హాయ్ వెల్కమ్ టు ఆల్ టుడే వి ఆర్ గోయింగ్ టు స్టడీ హౌ టు రైట్ నంబర్స్ ఇన్ కన్నడ ట్వంటీ వన్ ఇప్ప ట్వంటీ టు ఇప్పడు ట్వంటీ త్రీ ఇప్పూరు ట్వంటీ ఫోర్ ఇప్ప ట్వంటీ ఫైవ్ ఇప్పదు ట్వంటీ సిక్స్ ఇప్ప ట్వంటీ సెవెన్ ಇಪ್ಪತ್ತೇಳು ಟ್ವೆಂಟಿ ಎಯ್ಟ್ ಇಪ್ಪತ್ತೆಂಟು ಟ್ವೆಂಟಿ ನೈನ್ ಇಪ್ಪತ್ತೊಂಬತ್ತು ತರ್ಟಿ ಮೂವತ್ತು ತರ್ಟಿ ಒನ್ ಮೂವತ್ತೊಂದು ತರ್ಟಿ ಟು ಮೂವತ್ತೆರಡು ತರ್ಟಿ ತ್ರೀ ಮೂವತ್ತ್ಮೂರು ತರ್ಟಿ ಫೋರ್ ಮೂವತ್ತ್ನಾಲ್ಕು ತರ್ಟಿ ಫೈವ್ ಮೂವತ್ತೈದು ತರ್ಟಿ ಸಿಕ್ಸ್ ಮೂವತ್ತಾರು 37, 37 38, 38 39 39 40 40 41 41 42 42 43 43 44 44 45 45 46 ನಲವತ್ತಾರು ಫೋರ್ಟಿ ಸೆವೆನ್ ನಲವತ್ತೇಳು ಫೋರ್ಟಿ ಎಟ್ ನಲವತ್ತೆಂಟು ಫೋರ್ಟಿ ನೈನ್ ನಲವತ್ತೊಂಬತ್ತು ಫಿಫ್ಟಿ ಐವತ್ತು ಫಿಫ್ಟಿ ಒನ್ ಐವತ್ತೊಂದು ಫಿಫ್ಟಿ ಟು ಐವತ್ತೆರಡು ಫಿಫ್ಟಿ ತ್ರೀ ಐವತ್ತ್ಮೂರು ಫಿಫ್ಟಿ ಫೋರ್ ಐವತ್ನಾಲ್ಕು ಫಿಫ್ಟಿ ಫೈವ್ ಐವತ್ತೈದು ಫಿಫ್ಟಿ ಸಿಕ್ಸ್ ಐವತ್ತಾರು ಫಿಫ್ಟಿ ಸೆವೆನ್ ಐವತ್ತೇಳು ಫಿಫ್ಟಿ ಏಯ್ಟ್ ಐವತ್ತೆಂಟು ಫಿಫ್ಟಿ ನೈನ್ ಐವತ್ತೊಂಬತ್ತು ಸಿಕ್ಸ್ಟಿ ಅರವತ್ತು ಸಿಕ್ಸ್ಟಿ ಒನ್ ಅರವತ್ತೊಂದು ಸಿಕ್ಸ್ಟಿ ಟು ಅರವತ್ತೆರಡು ಸಿಕ್ಸ್ಟಿ ತ್ರೀ ಅರವತ್ತ್ಮೂರು ಸಿಕ್ಸ್ಟಿ ಫೋರ್ ಅರವತ್ತ್ನಾಲ್ಕು ಸಿಕ್ಸ್ಟಿ ಫೈವ್ ಅರವತ್ತೈದು ಸಿಕ್ಸ್ಟಿ ಸಿಕ್ಸ್ ಅರವತ್ತಾರು ಸಿಕ್ಸ್ಟಿ ಸೆವೆನ್ ಅರವತ್ತೇಳು ಸಿಕ್ಸ್ಟಿ ಎಯ್ಟ್ ಅರವತ್ತೆಂಟು ಸಿಕ್ಸ್ಟಿ ನೈನ್ ಅರವತ್ತೊಂಬತ್ತು ಸೆವೆಂಟಿ ಎಪ್ಪತ್ತು ಸೆವೆಂಟಿ ಒನ್ ಎಪ್ಪತ್ತೊಂದು ಸೆವೆಂಟಿ ಟು ಎಪ್ಪತ್ತೆರಡು ಸೆವೆಂಟಿ ತ್ರೀ ಎಪ್ಪತ್ತ್ಮೂರು ಸೆವೆಂಟಿ ಫೋರ್ ಎಪ್ಪತ್ನಾಲ್ಕು ಸೆವೆಂಟಿ ಫೈವ್ ಎಪ್ಪತ್ತೈದು സെവൻറ്റി സിക്സ് എപ്പത്താറ് സെവൻറ്റി സെവൻ എപ്പത്തേഴ് സെവൻറ്റി എയ്റ്റ് എപ്പത്തെട്ട് സെവൻറ്റി നയൻ എപ്പത്തൊമ്പത് എയ്റ്റി എൺപത്തു എയ്റ്റി വൺ എൺപത്തൊന്ന് എയ്റ്റി ടു എൺപത്തിരട് എയ്റ്റി ത്രീ എൺപത്തിമൂറ് എയ്റ്റി ഫോർ എൺപത്തിനാൽക്കു എയ്റ്റി ഫൈവ് 85, సిక్స్ ఎత్త ఎయిటీ సెవెన్ ఎు ఎీ ఎయిట్ ఎంపత్ ఎయిటీ నైన్ ఎంపతూ నైంటీ తొంభై నైంటీ వన్ తొంభత్త నైంటీ నైంటీ త్రీ నైంటీ ఫోర్ tombat nalku 95 tombataidu 96 tombataru 97 telu, 98 tombatemtu 99 tombatotu 100 nuru i hope this video is useful for you if you like this video please subscribe and share with your friends See you in the next class. Okay, bye. Thank you.